ಸನ್ನಿಧಿ ಲೇಔಟ್ ಉದ್ಯಾನವನ ಗೆಟ್ ಔಟ್.
28 ಲಕ್ಷ ರೂಪಾಯಿ ಖರ್ಚಾಗಿದೆ ಅಂತ ಹೇಳ್ತಾರೆ. ಅದು ಏನ್ ಖರ್ಚಾಗಿದೆ ನನಗೂ ಅರ್ಥ ಆಗ್ತಾ ಇಲ್ಲ. ಈಗ ಹೋಗಿ ನೋಡಿ, ಈಗ ಅಲ್ಲಿ ಕಾಡು ಕೂಡಿ ಹೋಗಿದೆ.
ಆದ್ರೆ ನಮ್ಗೆ ಇದುವರೆಗೂ ಏನೇ ಕೇಳಿದ್ರು ಕೂಡ ನಮಗೆ ರಸ್ತೆ ಮಾಡಿಕೊಟ್ಟಿಲ್ಲ, ಸರಿಯಾದ ನೀರಿನ ವ್ಯವಸ್ಥೆ ಬರ್ತಾ ಇಲ್ಲ. ನಾವು ಏನೇ ಕೇಳಿದ್ರು ಕೂಡ ನಾವೇ ನಿಮ್ಮ ಸೈಟ್ ತಗೊಂಡು ಕೇಳಿದ್ವಾ, ನೀವ್ಯಾಕಲ್ಲಿ ತಗೊಂಡ್ರಿ ಅಂತ ಹೇಳ್ತಾರೆ. ಉಡಾಫೆಯಿಂದ ಉತ್ತರ ಕೊಡ್ತಾರೆ ಪಟ್ಟಣ ಪಂಚಾಯತ್ ಯಾವತ್ತೇ ಹೋದ್ರು.
ಮೂಡಿಗೆರೆ ಪಟ್ಟಣ ಪಂಚಾಯಿತಿ ನಿರ್ಮಾಣ ಮಾಡಿರುವ ಸನ್ನಿಧಿ ಲೇಔಟ್ನಲ್ಲಿರುವ ಉದ್ಯಾನವನ ಹಾಳು ಕೊಂಪೆ ಆಗಿರುವುದಂತೂ ಸತ್ಯ. ಹೌದು, ಇಲ್ಲಿದೆ ನೋಡಿ ಆ ಉದ್ಯಾನವನ. ಮೂಡಿಗೆರೆ ಪಟ್ಟಣ ಪಂಚಾಯಿತಿ ನಿರ್ವಹಣೆ ಮಾಡುತ್ತಿರುವ ಉದ್ಯಾನವನ ಜನರಿಗೆ ವನವಾಗದೆ ದನ ಮೇಯುವ ವನವಾಗಿದೆ. ಸುಮಾರು 30 ಲಕ್ಷ ಹಣವನ್ನು ಪಟ್ಟಣ ಪಂಚಾಯಿತಿ ಗುಳುಂ ಮಾಡಿದೆ. ಉದ್ಯಾನವನದಲ್ಲಿ ದನ ಮೇಯುವಂತೆಯಾದರೂ ಇತ್ತ ತಿರುಗಿ ನೋಡದ ಇಲ್ಲಿಯ ವಾರ್ಡ್ ಸದಸ್ಯೆ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರೇ ಇತ್ತ ಗಮನಹರಿಸಿ. ಅರ್ಜಿ ನೀಡಿ 6 ತಿಂಗಳಾದರೂ ಪಟ್ಟಣ ಪಂಚಾಯಿತಿಯಿಂದ ಸಿಗದ ಖಾತೆ. ಮತದಾರರಿಗೆ ಇಂಥ ಅನ್ಯಾಯವ? ಇದೆಂತ ಆಡಳಿತ?
ಸುಮಾರು ವರ್ಷಗಳಿಂದ ಇಲ್ಲಿ ಲೇಔಟ್ ಮಾಡಿ ಎಲ್ಲ ಸೈಟ್ಗಳನ್ನ ತಗೊಂಡು ಏನು ನಾವು ಇಲ್ಲಿ ಇದ್ದೀವಿ. ಇಲ್ಲಿ ಮನೆಗಳನ್ನ ಕಟ್ಟಿಕೊಂಡು ಸಹ ಸುಮಾರು 10-15 ವರ್ಷಗಳಿಂದ 20 ವರ್ಷಗಳಿಂದ ಇದ್ದವರು ಇದ್ದಾರೆ, 20 ವರ್ಷಗಳಿಂದ ಇದ್ದಾರೆ ಇಲ್ಲಿ. ಈಗ ನಾವುಗಳು ತಗೊಂಡು ಸುಮಾರು ನಾನು ತಗೊಂಡೆ ಸುಮಾರು ಒಂದು 15 ವರ್ಷ ಆಯಿತು. ಆದರೆ ಇಲ್ಲಿ ಏನು ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂತ ಗೊತ್ತಿಲ್ಲ. ಯಾಕೆಂದರೆ ಇಲ್ಲಿ ನಾನು ಬಂದಾಗ ಇಲ್ಲಿ 6ನೇ ಮನೆ ನಂದು. ಆದರೆ ಇವತ್ತು ನೋಡಿದರೆ ಇವತ್ತು ಮೊದಲು ಯಾವ ರೀತಿ ಇತ್ತು 15 ವರ್ಷದ ಹಿಂದೆ, ಅದೇ ರೀತಿಯಾಗಿ ಯಾವ ಮೂಲಭೂತ ಸೌಕರ್ಯಗಳು ಇಲ್ಲ, ಚರಂಡಿಗಳಿಲ್ಲ, ರಸ್ತೆ ಇಲ್ಲ. ಪಾರ್ಕ್ ಅಂತ ಹೇಳ್ತಾರೆ, ಪಾರ್ಕನ್ನು ಏನು ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಸುಮಾರು 28 ಲಕ್ಷ ರೂಪಾಯಿ ಖರ್ಚು ಮಾಡಿದೀವಿ ಅಂತ ಹೇಳ್ತಾರೆ ಪಾರ್ಕಿಗೆ. ಅದು ಎಲ್ಲಿ ಹಾಕಿದ್ದಾರೆ, ಏನು ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಅರ್ಥ ಆಗ್ತಾ ಇಲ್ಲ. ಮೇಲ್ಭಾಗದಲ್ಲಂತೂ ಚರಂಡಿಗಳೇ ಇಲ್ಲ. ಇಲ್ಲಿ ಮೇಲ್ಭಾಗದಲ್ಲಿ ಕರೆಂಟ್ ತಗೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಪರ್ಮಿಷನ್ ಬೇರೆ ಥರ ತಗೋಬೇಕು ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ಏನು ಈ ಸೈಟ್ಗಳು ಉಳಿದಿದ್ದಾವೆ ಅದರಲ್ಲಿ ಕಾಡು ಬೆಳೆದು ಕೂತಿದೆ. ಆದರೂ ಸಹ ಯಾವುದೇ ಒಂದು ಮೇಂಟೆನೆನ್ಸ್ ಆಗಲಿ, ಪಟ್ಟಣ ಪಂಚಾಯತ್ ಬಂದು ಏನು ನಮ್ಮ ಚರಂಡಿ ಕ್ಲೀನ್ ಮಾಡೋದಾಗಲಿ, ಬೇರೆ ವ್ಯವಸ್ಥೆ ಮಾಡೋದಾಗಲಿ ಏನೂ ಮಾಡ್ತಾ ಇಲ್ಲ. ಅದಲ್ಲದೆ ನಾವು ಒಂದು ಯಾವುದೋ ಒಂದು ಮನೆ ಕಟ್ಟಕ್ಕೆ ಹೋಗಬೇಕೋ ಅಥವಾ ಸೈಟ್ ತಗೊಂತೀವೋ ಅದ್ರ ಮೇಲೆ ಲೋನ್ ಮಾಡಲಿಕ್ಕೆ ಈ ಸೊತ್ತಿ ಕೇಳಕ್ಕೆ ಹೋದರೆ ಅದು 6 ತಿಂಗಳಕ್ಕಿಂತ ಕಡಿಮೆ ಮೊದಲು ಯಾವುದು ಸಿಕ್ಕಿದ್ದ ಉದಾಹರಣೆ ನನಗೆ ಗೊತ್ತಿಲ್ಲ.
ಅದೇ ರೀತಿಯಾಗಿ ಲೈಸೆನ್ಸ್ ಕೇಳಕ್ ಹೋದ್ರು ಸಹ ಲೈಸೆನ್ಸ್ ನಮ್ಮ ಮೊದಲನೇದಾಗಿ ನಮ್ಮ ಪಟ್ಟಣ ಪಂಚಾಯತ್ನಲ್ಲಿ ಚೀಫ್ ಆಫೀಸರೇ ಉಳಿತಾ ಇಲ್ಲ. ಯಾಕೆ ಉಳಿತಿಲ್ಲ ಅಂತ ಗೊತ್ತಾಗ್ತಿಲ್ಲ. ಅದು ಅವ್ರದ್ದು ತಪ್ಪೋ ಅಥವಾ ಈ ನಮ್ಮ ಈ ಪ್ರತಿನಿಧಿಗಳ ಜನಪ್ರತಿನಿಧಿಗಳ ತಪ್ಪೋ ಗೊತ್ತಿಲ್ಲ. ಒಬ್ರಿಗೊಬ್ಬರು ಸರಿ ಇಲ್ಲ. ಇಲ್ಲಿ ಪಟ್ಟಣ ಪಂಚಾಯತಿನಲ್ಲಿ ಏನು ಚುನಾಯಿತ ಪ್ರತಿನಿಧಿಗಳಿದ್ದಾರೆ, ಒಬ್ಬರ ಮೇಲೆ ಇನ್ನೊಬ್ಬರನ್ನ ಎತ್ತಿ ಹಾಕಿ ಎತ್ತಿ ಕಟ್ತಾ ಅವ್ರನ್ನ ಚೀಫ್ ಆಫೀಸರ್ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಚೀಫ್ ಆಫೀಸರ್ ಕೆಲಸ ಮಾಡ್ತಿಲ್ಲ ಅಂತ ಹೇಳಿ ಇವ್ರು ಮಾಡಿಸ್ಲಿಕ್ಕೆ ತಾನೇ ಇವರು ಜನಪ್ರತಿನಿಧಿಗಳಾಗಿರೋದು. ಇಲ್ಲಿ ಜನಪ್ರತಿನಿಧಿಗಳು ಏನಿದ್ದಾರೆ, MLA ಇರ್ಬೋದು ಅಥವಾ ಬೇರೆ ಪಟ್ಟಣ ಪಂಚಾಯತಿ ಸದಸ್ಯರುಗಳಿರ್ಬೋದು, ಅವರು ಇದ್ರ ಬಗ್ಗೆ ಗಮನ ಹರಿಸಬೇಕು. ನಾವು ಎಷ್ಟು ಸರಿ ಅಂತ ಲೆಟರ್ ಕೊಡೋದು? ನಾನು ಇಲ್ಲಿ ಸುಮಾರು 46 ಜನಗಳಿಗೆ ಈ ಸ್ವತ್ತನ್ನು ಕೊಡಿಸ್ತೇವೆ ಹೋದ ಸರಿ. ಯಾಕೆ ಅಂತ ಹೇಳಿದ್ರೆ ಆಗ ಒಂದೊಂದು ಇದಕ್ಕೆ ಒಂದೊಂದು 1500 ರೂಪಾಯಿ, 2000 ರೂಪಾಯಿ, 5 ರೂಪಾಯಿ ಹೀಗೆ ಕೇಳ್ತಾ ಇದ್ರು. ಆಗ ನಾನೇನ್ ಮಾಡಿದೆ ಅಂತ ಹೇಳಿದ್ರೆ ಎಲ್ಲರನ್ನೂ ಇಲ್ಲಿ ಸೇರಿಸ್ಕೊಂಡು ಎಲ್ಲ ಹತ್ರ ಒಂದು ಅರ್ಜಿ ರೆಡಿ ಮಾಡ್ಕೊಂಡು DCಗೆ ಬರೆದು, DCಯಿಂದಲೂ ಸಹ ನಾವು ಇಲ್ಲ ದಂಡನೆ ಕೊಡ್ತೀವಿ, ನಾವು ಮಾಡಿಕೊಡಿ ಅಂತ ಹೇಳಿ ಇದು ಮಾಡಿದಾಗ ಆಮೇಲೆ ಅವರು 100 ರೂಪಾಯಿ ಕಟ್ಸ್ಕೊಂಡು ನಮ್ಮ ಹತ್ರ ಸುಮಾರು 46 ಜನಿಗೆ ಒಂದೇ ಸರಿ ನಾವು ಈ ಸತ್ತನ್ನು ಕೊಡಿಸಿದ್ವು. ಇದಕ್ಕೆಲ್ಲ ಏನು ಕಾರಣ? ಈಗ ಹಾಗೆ ಜನಪ್ರತಿನಿಧಿಗಳು ಯಾಕೆ ಬೇಕು ಇಲ್ಲಿ? ಹಾಗಾದ್ರೆ ನಮ್ಮ ನೀವು ಬರೀ ಓಟಿಗಾಗೆ ಮಾಡೋದಾದ್ರೆ ಬೇರೆ ಅಭಿವೃದ್ಧಿ ಕೆಲಸಗಳನ್ನ ಯಾವಾಗ ಮಾಡೋದು? ಇದು ನಮಗೆ ಅರ್ಥ ಆಗ್ತಾ ಇಲ್ಲ. ಅದರಿಂದ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಸೂಕ್ತ ಒಂದು ಇದು ಮಾಡಬೇಕು. ಅದರ ಬಗ್ಗೆ ತನಿಖೆ ನಡೆಸ್ತಿರೋ ಅಥವಾ ನಮಗೆ ನ್ಯಾಯ ಒದಗಿಸ್ಕೊಡ್ತಿರೋ ಅದನ್ನು ನೋಡಬೇಕು. ಹಾಗೆ ನಾನು ವೈಯಕ್ತಿಕವಾಗಿ ಹೇಳೋದು ಅಂತ ಹೇಳಿದ್ರೆ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟಂತ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿರ್ತಕ್ಕಂಥ ಒಂದು ಏನು ಹೈಮಾಸ್ಕ್ ಇತ್ತು, ಅದನ್ನ ತೆಗೆದು ಸುಮಾರು 2.25 ವರ್ಷ ಆಗಿದೆ, ಇದುವರೆಗೂ ಹಾಕಕ್ಕಾಗಿಲ್ಲ. ಆದ್ರೆ ನಾನು ಮಾಹಿತಿ ಹಕ್ಕಲ್ಲಿ ಕೇಳಿದಾಗ ಒಂದೇ ಒಂದು ರಿಪ್ಲೈ ಕೊಡಲಿಲ್ಲ. ಆನಂತರ ನಾನು ಚೀಫ್ ಇದಕ್ಕೆ ಮಾಹಿತಿ ಅಧಿಕಾರಿಗೆ ಲೆಟರ್ ಕೊಟ್ಟೆ, ಅವರು ಉತ್ತರ ಕೊಡಲಿಲ್ಲ. ಮತ್ತೆ ಚೀಫ್ ಆಫೀಸರಿಗೆ ಕೊಟ್ಟೆ, ಅವರು ಕೊಡಲಿಲ್ಲ. ಯಾಕೆಂದ್ರೆ ಸೆಕೆಂಡ್ ಅವರಿಗೆ ಕೊಡಬೇಕಾಗಿರೋದು, ಅವ್ರಿಗೆ ಕೊಟ್ಟೆ, ಅವರು ಕೊಡಲಿಲ್ಲ. ಅದನ್ನು ಕೊಡದೇ ಇದ್ದಾಗ ಮತ್ತೆ ನಾನು ನಗರಾಭಿವೃದ್ಧಿ ಚಿಕ್ಕಮಗಳೂರಿಗೆ ಬರ್ದಿದ್ದೀನಿ, ಅವರಿಂದಲೂ ಇದುವರೆಗೂ ನನಗೆ ಯಾವುದೇ ರಿಪ್ಲೈ ಬಂದಿಲ್ಲ. ಇದುವರೆಗೂ ಆ ಸ್ಟ್ರೀಟ್ ಲೈಟ್ ಹಾಕಿಲ್ಲ. ನಾನು ಪೇಪರ್ ಸ್ಟೇಟ್ಮೆಂಟು ಕೊಟ್ಟಿದ್ದೆ, ಇಲ್ಲಿ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಈ ಸ್ಟ್ರೀಟ್ ಲೈಟ್ ಏನು ಹೈಮಾಸ್ಕ್ ಇದೆ ಅದು ಕಳ್ತನ ಆಗಿದೆ, ಅದನ್ನು ಹುಡುಕಿ ಅಂತಲೂ ಸಹ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟೆ. ಅದು ಇದುವರೆಗೂ ಆ ಸ್ಟ್ರೀಟ್ ಲೈಟೇ ಇಲ್ಲ, ಆ ಹೈಮಾಸ್ಕೇ ಇಲ್ಲ. ಆ ಏನು ಅಸೆಸ್ಮೆಂಟ್ ಏನು ಒಂದು 14 ಲಕ್ಷ ರೂಪಾಯಿನೇನೋ ಅದಕ್ಕೆ ಖರ್ಚು ಮಾಡಿದಂಥ ಒಂದು ಹೈಮಾಸ್ಕ್ ಇದು ಈಗ ಅದು ಏನು ಲೈಟ್ ಇಲ್ದಲೆ ಈ ಹೃದಯ ಭಾಗ, ಈ ಮೂಡಿಗೆರೆ ಟೌನಿಗೆ ಆ ಹೃದಯ ಭಾಗದಲ್ಲಿ ಲೈಟ್ ಇಲ್ಲ. ಈಗ ಬೇಕಾದ್ರೆ ಹೋಗಿ ನೋಡಿ, ಅಲ್ಲಿ ಇಲ್ಲ. ಅದರಿಂದ ದಯವಿಟ್ಟು ಇದಕ್ಕೆ ಸೂಕ್ತ ಸಂಬಂಧಪಟ್ಟವರು ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ಸೂಕ್ತ ಕಾರ್ಯಕ್ರಮ ಇದು ಕ್ರಮ ಕೈಗೊಳ್ಳಬೇಕು. ಅವ್ರ ಮೇಲೆ ಆಕ್ಷನ್ ಆಗಬೇಕು ಇವರಿಗೆ. ಇಲ್ಲದೆ ಇದ್ರೆ ಈಗ ಇಷ್ಟು ರೋಡ್, ಈ ರೋಡು ಯಾವ ಇದರಲ್ಲಿ ಇಷ್ಟು ಇದಾಗಿದೆ, ಒಂದೇ ಒಂದು ರೋಡು ಜಲ್ಲಿ ಇದು ಡಾಮರ್ ಕಂಡಿಲ್ಲ. ಮತ್ತೆ ಏನು ಪಾರ್ಕ್ ಇದೆ, ಆ ಪಾರ್ಕಿನ ವ್ಯವಸ್ಥೆ ಹೋಗಿ ನೋಡಿ, ಈಗ ಕಾಡು ಬೆಳೆದು ಕೂತಿದೆ. ಅದನ್ನು ಅಟ್ಲೀಸ್ಟ್ ಒಂದು ಹಳಕ್ಕೆ ತಗ್ಸಕ್ಕೆ ಆಗಿಲ್ಲ. ನಿನ್ನ ಏನು ಇವರು 28 ಲಕ್ಷ ರೂಪಾಯಿ ಅದಕ್ಕೆ ಖರ್ಚು ಮಾಡಿದ್ದಾರೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಅದನ್ನು ದಯವಿಟ್ಟು ಸಂಬಂಧಪಟ್ಟವರು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕಂತ ನಾನು ಕೇಳ್ಕೊಳ್ತೀನಿ. ಹೇಳಿದ್ನಲ್ಲ, ಅದಕ್ಕೆ ನನಗೆ ಮಾಹಿತಿ ಬಂದ ಮಾಹಿತಿ ಪ್ರಕಾರ 28 ಲಕ್ಷ ರೂಪಾಯಿ ಖರ್ಚಾಗಿದೆ ಅಂತ ಹೇಳ್ತಾರೆ. ಅದು ಏನು ಖರ್ಚಾಗಿದೆ ನನಗೂ ಅರ್ಥ ಆಗ್ತಾ ಇಲ್ಲ. ಈಗ ಹೋಗಿ ನೋಡಿ, ಈಗ ಅಲ್ಲಿ ಕಾಡು ಕೂಡಿ ಹೋಗಿದೆ, ಯಾರು ಮನುಷ್ಯರು ಒಳಗೆ ಒಳಗೆ ಹೋಗಂಗಿಲ್ಲ, ಅದಕ್ಕೆ ವ್ಯವಸ್ಥೆ ಇಲ್ಲ. ಈಗೇನೋ ಮೊನ್ನೆ ಬಂದು ನಮ್ಮ ಕೌನ್ಸಿಲರ್ ಏನೋ ಬಂದು 4-5 ಗೇಟ್ ಮಾಡ್ತೀವಿ, ಆ ಕಡೆಯಿಂದಲೂ ಗೇಟ್ ಮಾಡ್ತೀವಿ, ಇಲ್ಲಿ ಗೇಟ್ ಮಾಡ್ತೀವಿ ಅಂತ ಹೇಳಿ ಹೇಳ್ಕೊಂಡು ಹೋಗಿದ್ದಾರೆ. ಬಟ್ ಎಷ್ಟು ಮಟ್ಟಿಗೆ ಆಗುತ್ತೆ ಗೊತ್ತಿಲ್ಲ. ಅದೇ ರೀತಿಯಾಗಿ ನಾವು ಈಗ ಇಲ್ಲಿ ಮನೆ ಕಟ್ಟಕ್ಕೆ ತುಂಬ ಜನ ಈಗ ಅರ್ಜಿ ಕೊಟ್ಕೊಂಡಿದ್ದಾರೆ ಈ ಸೊತ್ತಿಗಾಗಿ. ಮತ್ತೆ ಅವರು ಲೋನು ಮಾಡಬೇಕು, ಪ್ಲಸ್ ಮನೆನೂ ಕಟ್ಟಬೇಕು. ಈಗ ಈ ಸೊತ್ತೆ ಸಿಗ್ತಿಲ್ಲ, ಲೈಸೆನ್ಸು ಸಿಗ್ತಾ ಇಲ್ಲ. ಇದು ಯಾವ ರೀತಿಯಾಗಿ ಇದು ಮಾಡ್ತಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಪಟ್ಟಣ ಪಂಚಾಯತಿ ತುಂಬಾ ದೌರ್ಬಲ್ಯದಲ್ಲಿದೆ, ದಕ್ಷವಾಗಿ ಕಾರ್ಯನಿರ್ವಹಿಸಕ್ ಆಗ್ತಿಲ್ಲ ಅಂತ ನಿಮ್ಮ ಆರೋಪ ಇದೆ.
ಆರೋಪ ಅಲ್ಲ, ಅಲ್ಲಿ ಏನೂ ಇಲ್ಲ, ಸತ್ತೋಗಿದೆ ಪಟ್ಟಣ ಪಂಚಾಯಿತಿ. ಏನ್ ಜೀವ ಇದ್ದಿದ್ರಾರು ಹೇಳ್ಬೋದಿತ್ತು, ಏನಾರು ಒಂದ್ ಸ್ವಲ್ಪ ಇದಿದೆ ಅದಿದೆ ಅಂತ ಹೇಳಿ. ಏನೂ ಇಲ್ಲ, ಸತ್ತೋಗಿದೆ ಕಂಪ್ಲೀಟ್ ಆಗಿ.
ಮುಂದೆ ಏನಾರು ಅವರು ಇಷ್ಟೆಲ್ಲ ಪಟ್ಟಣ ಪಂಚಾಯತಿ ಗಮನಕ್ಕೂ ಕೂಡ ಯಾವುದು ಕ್ರಮ ವಹಿಸ್ತಲೇ ಇದ್ರೆ ತಾವು ಇಲ್ಲಿರ್ತಕ್ಕಂಥ ಸುಮಾರು ಮನೆಗಳಿದಂತೆ ನೀವು ಹೇಳಿದ್ರಿ. ಪ್ರಥಮವಾಗಿ 6 ಮನೆಯಲ್ಲಿ 6ನೇ ಮನೆ ನಾನು ಕಟ್ಟಿದ್ದು, ಈಗ ಸುಮಾರು 25-30 ಈ ಸತ್ ಸಮೇತ ನಾನೇ ಮಾಡಿಸ್ಕೊಟ್ಟಿದ್ದೀನಿ. ಸುಮಾರು ಮನೆಗಳಾಗಿದ್ದಾವೆ ಅಂತ ನೀವೆಲ್ಲ ಸೇರ್ಕೊಂಡು ಏನ್ ತೀರ್ಮಾನ ತಗೊಂತೀರಿ ಮುಂದಿನ ದಿನದಲ್ಲಿ?
ಅದಕ್ಕೆ ನೋಡ್ತೀವಿ ನಾವೀಗ ಆಲ್ರೆಡಿ ಈಗ ಎಲ್ಲ ಹೇಳ್ತಾ ಇದ್ದೀವಿ, ಎಲ್ಲರಿಗೂ ಎಲ್ಲರ ಗಮನಕ್ಕೂ ತಂದಿದ್ದೀವಿ, ಎಲ್ಲರೂ ನಮ್ಮ ಜೊತೆ ಇದ್ದಾರೆ, ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಮುಂದೆ ಅಲ್ಲಿ ಧರಣಿ ಕೂರ್ತೀವಿ, ಅಲ್ಲಿ ಉಪವಾಸ ಸತ್ಯಾಗ್ರಹ ಕೂರ್ತೀವಿ.
ಒಂದು ಧರಣಿ ಮಾಡ್ತೀವಿ.
ಇಲ್ಲಿ ಪೂರ್ತಿ ವ್ಯವಸ್ಥೆ ಆಗೋ ತನಕ ನಾವು ಅಲ್ಲಿಂದ ಹೇಳಲ್ಲ, ಅಥವಾ DC ಅವ್ರು ಬರೋ ತನಕ ನಾವು ಹೇಳಲ್ಲ ಅಂತ ಕೂರ್ತ ವ್ಯವಸ್ಥೆ ಸದ್ಯದಲ್ಲೇ ಮಾಡಲಿದ್ದೇವೆ ಈಗ.
ಸರ್ ಹೇಳಿ, ತಾವೇನ್ ಹೇಳ್ತೀರಿ ಇದ್ರ ಬಗ್ಗೆ?
ತಾವು ಹೇಳೋದೇ ಈಗ ನಮ್ಮ ಇಲ್ಲಿ ನಾವು ಎಲ್ಲರೂ ಒಂದೇ. ಈಗ ನಮ್ಮ ಪರವಾಗಿ ಮಾತಾಡ್ದಂಗೆ ಇಲ್ಲಿ ಎಲ್ಲರೂ ಇದ್ದೀವಿ. ಹಿರಿಯರೊಬ್ಬರು ಮಾತಾಡಿದ್ದಾರೆ, ತುಂಬ ಮಾತಾಡಿದರೆ ಆ ಮಾತಾಡಿದ ಪ್ರಶ್ನೆ ನಾವು ಹಾಕಬೇಕಾಗ್ತದೆ. ಆದರೆ ಆ ಪ್ರಶ್ನೆಕ್ಕಿಂತ ಮುಂದೆ ಹೇಳೋದಾದ್ರೆ ನಿಜವಾಗಿ ಅವ್ರು ಹೇಳಿದ್ರು ಈ ಪಟ್ಟಣ ಪಂಚಾಯತಿಗೆ ಸತ್ತೋಗಿದೆ, ಪಟ್ಟಣ ಪಂಚಾಯತಿಗೆಲ್ಲ ನಮ್ಮ ಮೂಡಿಗೆರೆ ತಾಲೂಕೇ ಸತ್ತೋಗಿದೆ ಅಂತ ಹೇಳ್ಬೋದು. ಈ ನಮ್ಮ ಇಲ್ಲಿಯ ವ್ಯವಸ್ಥೆ ನೋಡಿದ್ರೆ, ಇನ್ನು ಹಳ್ಳಿ ವ್ಯವಸ್ಥೆ ನೋಡಿದ್ರೆ ತುಂಬ ಕೆಟ್ಟು ಹೋಗ್ಬಿಟ್ಟಿದೆ. ಆದ್ರಿಂದ ಈ ಪಾರ್ಕ್ ಒಂದು ಮಾಡಿದ್ದಾರೆ. ಅದ್ರಲ್ಲೊಂದು ಪಾರ್ಕ್ ಒಂದು ಅವ್ರು ನಾವು ಹೇಳಿದ್ರೆ ಗುಂಡಿ ಅಂತ ಹೇಳ್ತೀವಿ, ಗುಂಡಿ ಅಂತ ಹೇಳ್ತೀವಿ. ನಿಜ ಅವ್ರು ಗುಂಡಿ ಇಟ್ಟಿದ್ದಾರೆ, ಗುಂಡಿ ತೋಡಿ ಇಟ್ಟಿದ್ದಾರೆ. ಯಾಕೆ ಅಲ್ಲಿ ಮಕ್ಕಳು ಹೋಗ್ಲಿ, ದನ ಹೋಗ್ಲಿ, ಮನುಷ್ಯರು ಹೋಗ್ಲಿ, ಅಲ್ಲಿ ಸತ್ತು ಹೋಗ್ಲಿ ಅಂತ ಹೇಳಿ ಮಾಡಿದ್ದಾರೆ. ಈಗ ಪರಿಹಾರಕ್ಕೆ ತಗೊಂಡು ಅವ್ರ ಪರಿಹಾರ ಅವ್ರು ತಿನ್ನೋಣಂತ, ಪರಿಹಾರ ಇವ್ರಿಗೆ ಕೊಡಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಈ ಪಾರ್ಕ್ನವರೆಲ್ಲ ಸ್ವಲ್ಪ ಅಲ್ಲಿ ಹೋಗೋರ್ನೆ ಬಿಡೋರ್ನೆ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ. ಅಲ್ಲಿ ಹುಳ, ಸದೆ, ಇನ್ನೊಂದು ಮತ್ತೊಂದು ಹಾವು, ಚೇಣು, ಕಾಡು ಪ್ರಾಣಿಗಳೆಲ್ಲ ಬಂದು ಸೇರ್ತಾ ಇದೆ.
ಅಲ್ಲ, ಈಗ ಪಾರ್ಕ್ ಒಳಗೆ ನಾವು ಭೇಟಿ ನೋಡ್ ಬಂದು ಇಲ್ಲಿ ಸುಮಾರು ಸಣ್ಣ ಸಣ್ಣ ಮಕ್ಕಳು ಸಮೇತ ರೋಡಲ್ಲೆಲ್ಲ ಆಟ ಆಡ್ತಾ ಇದ್ರು.
ಹೌದು ಹೌದು, ಕಾಡು ಪ್ರಾಣಿಗಳೆಲ್ಲ ಸೇರಿದ್ದಾವೆ.
ಅಲ್ಲಿ ಸುಮಾರು ಕಾಡು ಬೆಳೆದೋಗಿದೆ, ಗಿಡಗಂಟೆಂದು ಕೂಡ ಹೋಗಿದೆ. ಯಾವ್ದಾದ್ರೂ ಈ ಹುಳ ಉಪ್ಪಡೆ ಹಾವು ಇಂತಿಂತ ಸಮಸ್ಯೆಗಳೇನಾದ್ರು ಕಂಡು ಬಂದಿದ್ಯಾ? ಮುಂದೆ ಆಗ್ಬೋದು ಅನ್ನೋದಿದ್ಯಾ?
ಇಲ್ಲ, ಆಗ್ಬೋದು. ಯಾಕಂದ್ರೆ ಇದೆ, ನಾವಲ್ಲಿ ನಮ್ಮ ಮಕ್ಕಳು ಮರಿಗಳನ್ನೇ ಹೋಗೋರ್ನೆಲ್ಲ ಜಾಗೃತಿ ಮಾಡ್ತಾ ಇದ್ದೀವಿ. ಇಲ್ಲದ್ರೆ ಈಗ ಅಲ್ಲಿ ಮಕ್ಕಳು ಅಥವಾ ಬೇರೆ ದೊಡ್ಡವರು ಹೋದ್ರೆ ಅಲ್ಲಿ ಹುಳನೂ ಮುಟ್ಬೋದು, ಬೇರೆ ಕಾಡು ಪ್ರಾಣಿಗಳು ಗಿಂಡ್ಬೋದು, ಎಳೆದು ಬೆರೆಸ್ಕೊಂಡು ಹೋಗ್ಬೋದು, ಎಲ್ಲ ಮಾಡ್ಬೋದು. ಇದೆ ಹಾವಿಂದ ಈಚೆಗಿದೆ, ಬೇರೆ ಬೇರೆ ಸಣ್ಣ ಸಣ್ಣ ಪ್ರಾಣಿಗಳಿದೆ. ಅವಕ್ಕೆ ಭಯಪಟ್ಟು ಮಕ್ಕಳು ಬಂದು ಬಿದ್ದಿರೋದು ಇದೆ ಈ ರೋಡ್ನಲ್ಲಿ. ಈ ಥರ ಪರಿಸ್ಥಿತಿ ಇದೆ.
ನಮ್ಮ ಇಲ್ಲಿ ನಾವು ಸನ್ನಿಧಿ ಲೇಔಟ್ ಒಂದು ಯೂನಿಯನ್ ಮಾಡಿದ್ವಿ. ಯೂನಿಯನ್ಗೆ ಅವರೇ ಅಧ್ಯಕ್ಷರಾಗಿ ಚಂದ್ರೇಶ್ ಅವರಿದ್ದಾರೆ. ಹಾಗೇನೆ ಈಗ ಹಲವಾರು ಬಾರಿ ನಾವು ಒಂದು ತುಂಬಾ ಸರಿ ನಾವೊಂದು ಎಲ್ಲರೂ ಸೇರ್ಕೊಂಡು ಇಲ್ಲಿ ಈ ಸೊತ್ತಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಮಾಡ್ತಾ ಇದ್ರು ಪಟ್ಟಣ ಪಂಚಾಯಿತಿಯವರು. ಪಟ್ಟಣ ಪಂಚಾಯಿತಿಯವರು ಡಿಮ್ಯಾಂಡ್ ಮಾಡಬೇಕಾದ್ರೆ ನಾವು ಪಟ್ಟಣ ಪಂಚಾಯಿತಿ ಮುಂದೆ ಇಲ್ಲಿ ನೀರು ಸಮೇತ ಇರಲಿಲ್ಲ. ಆ ನೀರು ಇಲ್ಲದ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಂದೆ ನಾವು ಸ್ಟ್ರೈಕ್ ಕೂತಿದ್ದು. ಆಗ ತಕ್ಷಣ ಒಂದೇ ವಾರದಲ್ಲಿ ನೀರನ್ನ ಕೊಡಿಸೋಂಥ ಕೆಲಸ ಮಾಡಿದ್ರು ಹಿಂದೆ ಇದ್ದಂಥವ್ರು. ಆದರೆ ಅದರ ನಂತರ ನಾವೀಗ ಈ ಸೊತ್ತು ಕೇಳಕ್ ಹೋದಾಗ ಈ ಸೊತ್ತು ಅವರು ನಾಳೆ ಬನ್ನಿ ನಾಡದ್ ಬನ್ನಿ ಅಂತ ಹೇಳಿ ಲಾಸ್ಟಿಗೆ ಕೊನೆಯವರೆಗೂ ನಮ್ಮನ್ನ ಹೋರಾಟ ಮಾಡಿಸಿದ್ರು. ಆಗ ನಮಗೆ ಈ ಸೊತ್ತು ಸಿಕ್ಕಿರಲಿಲ್ಲ. ಈ ಸೊತ್ತು ಬಂದ ನಂತರ ಆಮೇಲೆ ನಾವೇನು ಮಾಡ್ದು ಅಂದರೆ ನಮ್ಮ ಅಧ್ಯಕ್ಷರಾದ ಅವ್ರಿಗೆ ಹೇಳಿದಾಗ ಎಲ್ಲ ಇಡೀ ಎಲ್ಲರ ಪರವಾಗಿ ಅವ್ರು ಹೋಗಿ ಮಾಹಿತಿ ಹಕ್ಕಲ್ಲಿ ಕೇಳಿ ಅದಕ್ಕೆ ಎಷ್ಟು ರೂಪಾಯಿ ಈ ಸೊತ್ತಿಗೆ ಕಟ್ಟಬೇಕು, ಈ ಸೊತ್ತಿದ್ದ ಸರ್ಕಾರದಿಂದ ಎಷ್ಟು ರೂಪಾಯಿ ಕಟ್ಟಬೇಕು ಅಂತ ಹೇಳಿದ ನಂತರ ಅವರು ಇಷ್ಟು 100 ರೂಪಾಯಿ ಈ ಸೊತ್ತಿಗೆ ಕಟ್ಟಕ್ಕೆ ಬರ್ತದೆ, ಇನ್ನು ಉಳಿದದ್ದು ಯಾವುದು ಲಂಚ ಕೊಡಬೇಡಿ ಅಂತ ಹೇಳಿದಾಗ ಸುಮಾರು 40ರಿಂದ 50 ಈ ಸೊತ್ತನ್ನು ಒಂದೇ ಸರಿ ತಂದು ಇಶ್ಯೂ ಮಾಡಿ ಕೊಟ್ಟರು. ಅದು ಇವರ ಹೋರಾಟದಿಂದ ಅದು ಆಗಿರ್ತದೆ. ಆದರೆ ನಮಗೆ ಇದುವರೆಗೂ ಏನೇ ಕೇಳಿದ್ರೂ ಕೂಡ ನಮಗೆ ರಸ್ತೆ ಮಾಡಿಕೊಟ್ಟಿಲ್ಲ, ಸರಿಯಾದ ನೀರಿನ ವ್ಯವಸ್ಥೆ ಬರ್ತಾ ಇಲ್ಲ, ನೀರಿನ ವ್ಯವಸ್ಥೆ ಬರ್ತಿಲ್ಲ. ಬಟ್ ಆವಾಗ ಏನಾಗಿತ್ತು ಅಂದರೆ 4-5 ಮನೆಗಳಿದ್ದು ನೀರು ಸಾಕಾಗ್ತಿತ್ತು. ಇವತ್ತು ಹೆಚ್ಚು ಕಮ್ಮಿ ನನಗನ್ಸುತ್ತೆ ಒಂದು 100 ಮನೆ ಹತ್ತತ್ರ ಆಗಿದೆ. 100 ಮನೆ ಆದರೂ ಕೂಡ ಒಂದೊಂದು ಮನೆಗೆ ಈಗ ನನ್ನ ಮನೆಗೆ ಕೂಡ 18,000 ರಿಂದ 20,000 ರೂಪಾಯಿ ಒಂದು ವರ್ಷದ ಕಂದಾಯ ತಗೊಳ್ತಾರೆ. ಆದರೆ ಇವ್ರು ಎಲ್ಲಿ ಏನು ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ ಗಮನ ಹರಿಸಲ್ಲ. ನಾವು ಏನೇ ಕೇಳಿದ್ರು ಕೂಡ ನಾವೇ ನಿಮ್ಮ ಸೈಟ್ ತಗೊಂಡು ಕೇಳಿದ್ವಾ, ನೀವ್ಯಾಕೆ ಅಲ್ಲಿ ತಗೊಂಡ್ರಿ ಅಂತ ಹೇಳ್ತಾರೆ. ಉಡಾಪೆಯಿಂದ ಉತ್ತರ ಕೊಡ್ತಾರೆ ಪಟ್ಟಣ ಪಂಚಾಯತರು ಯಾವತ್ತೇ ಹೋದ್ರು. ಆದ ನಂತರ ನಾವು ಯಾವುದೇ ಒಂದು ಈ ಸೊತ್ತು ಕೇಳಕ್ ಹೋದ್ರೆ ಟೈಮ್ ಕೇಳ್ತಾರೆ, ಇದು ಮಾಡ್ತಾರೆ. ನಂದೇ ಒಂದು ರೀಸೆಂಟಾಗಿ ಒಂದು ಸೈಟನ್ನ ಈ ಸೊತ್ತು ಕೇಳಕ್ ಹೋಗಿದ್ದೆ. ಈ ಸೊತ್ತನ್ನ ನನಗೆ ಮಾಡ್ಕೊಡಿ ಅಂತ ಕೇಳಿದಾಗ ಅವರು ಇವತ್ತಿನವರೆಗೂ ಚೀಫ್ ಆಫೀಸರ್ ಇಲ್ಲ ಅಂತ ಹೇಳಿ ಸುಮ್ಮನೆ 7 ತಿಂಗಳಾಯಿತು. ಇವತ್ತು ಕೂಡ ನಾನು ಹೋಗಿ ಬಂದಿದ್ದೀನಿ. ಆದ್ರೆ ಯಾವ ಥರ ಇದು ವ್ಯವಸ್ಥೆ ಆಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದು ಸಂಬಂಧಪಟ್ಟವರು ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಮಾಡಿಕೊಟ್ರೆ ಮುಂದೆ ಎಲ್ಲ ಸಾರ್ವಜನಿಕರಿಗೆ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಭಾವನೆ.